ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿ ಹಾಗೂ ಸೂಲಿಬೆಲೆ ಹೋಬಳಿ ವ್ಯಾಪ್ತಿಯಲ್ಲಿ ಸರ್ಕಾರ ನಿರ್ಮಾಣ ಮಾಡಲು ಉದ್ದೇಶಿಸಿರುವ ಟೌನ್ಶಿಪ್ಗೆ ನನ್ನ ಸಂಪೂರ್ಣ ವಿರೋಧವಿದೆ ಎಂದು ಮಾಜಿ ಸಚಿವ ಹಾಗೂ ಹಾಲಿ ವಿಧಾನ ಪರಿಷತ್ ಸದಸ್ಯ ಎಂಟಿಬಿ ನಾಗರಾಜ್ ತಿಳಿಸಿದರು. ಹೊಸಕೋಟೆ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡು ಸಾವಿರದ ಐದು ಹಾಗೂ ಆರರಲ್ಲಿ ಅಂದಿನ ಸಮ್ಮಿಶ್ರ ಸರ್ಕಾರ ನಂದಗುಡಿಯಲ್ಲಿ ವಿಶೇಷ ವಿತ್ತವಲಯ ಮಾಡುವ ಸಂದರ್ಭದಲ್ಲಿ ನಾನು ಕೂಡ ಶಾಸಕನಾಗಿದ್ದೆ. ಆಗ ವಿಧಾನಸೌಧದಲ್ಲಿಯೇ ಅದನ್ನು ವಿರೋಧ ಮಾಡುವುದರ ಮೂಲಕ ಆ ಒಂದು ಯೋಜನೆಗೆ ಫುಲ್ ಸ್ಟಾಪ್ ಇಡಿಸಿದ್ದೆ. ಆಗ ವಿರೋಧ ಪಕ್ಷದಲ್ಲಿದ್ದಂತಹ ಮಲ್ಲಿಕಾರ್ಜುನ ಖರ್ಗೆ, ಕೃಷ್ಣ ಬೈರೇಗೌಡ, ಎಚ್ ಕೆ ಪಾಟೀಲ್ ಸೇರಿದಂತೆ ಹಲವಾರು ಕಾಂಗ್ರೆಸ್ ಮುಖಂಡರುಗಳು ಆಗಮಿಸಿ ಈ ಒಂದು ಎಸ್ ಇ ಝೆಡ್ಗೆ ವಿರೋಧವನ್ನು ವ್ಯಕ್ತಪಡಿಸಿದರು. ಆದರೆ ಈಗ ಇದೇ ಕಾಂಗ್ರೆಸ್ ಸರ್ಕಾರ ಟೌನ್ಶಿಪ್ ಹೆಸರಿನಲ್ಲಿ ತಲತಲಾಂತರಗಳಿಂದ ವ್ಯವಸಾಯ ಮಾಡಿಕೊಂಡು ಬಂದಿರುವ ರೈತರ ಜಮೀನನ್ನು ಕಿತ್ತುಕೊಳ್ಳುವ ಹುನ್ನಾರ ಮಾಡುತ್ತಿದೆ. ಆದರೆ ಈ ಯೋಜನೆಯನ್ನು ಸರ್ಕಾರ ಕೈಬಿಡಬೇಕು ಎಂದು ಒತ್ತಾಯಿಸುತ್ತೇನೆ ಎಂದರು.
ಈಗಾಗಲೇ ರೈತರೆಲ್ಲ ಅದಕ್ಕೆ ಮೊನ್ನೆ ಪ್ರತಿಭಟನೆ ಸಭೆ ಮಾಡಿದ್ದಾರೆ. ಕೆಲವರೆಲ್ಲ ನಮ್ಮ ಹೈಕೋರ್ಟು ನಿವೃತ್ತ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ. ಕೆಲವರು ಮುಖಂಡರೆಲ್ಲ ಬಂದು ಸಭೆ ಮಾಡಿ ಅದಕ್ಕೆ ವಿರೋಧ ವ್ಯಕ್ತಪಡಿಸಿದ್ದಾರೆ. ನಾನು ಕೂಡ ಸ್ಟೇಟ್ಮೆಂಟು ಕೊಟ್ಟಿದ್ದೀನಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿದ್ದೀನಿ. ನೋಡಿ, ಹಿಂದೆ ಎರಡು ಸಾವಿರದ ಐದು ಆರರಲ್ಲೇ ಅಕ್ವಿಜೇಷನ್ ಮಾಡಿದರು, ಎಸ್ ಇ ಜೆಡ್ ಮಾಡಬೇಕು ಅಂತ, ಅಂದರೆ ಸ್ಪೆಷಲ್ ಎಕನಾಮಿಕ್ ಝೋನ್ ಮಾಡೋದಕ್ಕೆ ನಾನು ಆವತ್ತೇ ವಿರೋಧ ವಿಧಾನಸೌಧದಲ್ಲೇ ಅದಕ್ಕೆ ವಿರೋಧ ಮಾಡಿದ್ದೀನಿ. ಧರ್ಮ್ ಸಿಂಗು, ಮಲ್ಲಿಕಾರ್ಜುನ ಖರ್ಗೆ, ಕೃಷ್ಣ ಬೈರೇಗೌಡರು, ನಮ್ಮ ಎಚ್ ಕೆ ಪಾಟೀಲ್ ಅವರು ಬಂದು ನಂದಗೂಳಿನಲ್ಲೇ ಎರಡು ಸಭೆಗಳು ಮಾಡಿದ್ದಾರೆ ಅದಕ್ಕೆ ವಿರೋಧ. ಹಂಗಂದ್ಮೇಲೆ ಆವತ್ತಿದ್ದಂಥ ಕಾಂಗ್ರೆಸ್ ಸರ್ಕಾರ ಆವತ್ತು ಅದಕ್ಕೆ ವಿರೋಧ ಮಾಡಿ ಸರ್ಕಾರ ಇವತ್ತು ಅಲ್ಲಿ ರೈತರು ತಲತಲಾಂತರದಿಂದ ಮೂರು ನಾಲ್ಕು ತಲಾಂತರಗಳಿಂದ ಭೂಮಿ ಇಟ್ಕೊಂಡು ಅದರಿಂದ ವ್ಯವಸಾಯ ಮಾಡಿ ಅದ್ರ ಬಂದ ಬರ್ತಕ್ಕಂಥ ಆದಾಯದಿಂದ ಅವ್ರ ಕುಟುಂಬ ನಿರ್ವಹಣೆ ಮಾಡ್ಕೊಂಡು ಬಂದಿದ್ದಾರೆ. ಅಂಥ ಜನರನ್ನ ಇವತ್ತು ಒಕ್ಕಲೆ ಬರಿಸಲಿಕ್ಕೆ ಮೂವತ್ತಾರು ಹಳ್ಳಿಗಳನ್ನ ಒಕ್ಕಲೆ ಬರೆಸಿ ಯಾರ್ಯಾರೋ ಬೇರೆ ಬೇರೆ ವಿದೇಶಗಳಿಂದ ಬರುವಂಥವ್ರಿಗೆ ಇಲ್ಲಿ ಸ್ಥಳಾವಕಾಶ ಮಾಡ್ತಕ್ಕಂಥದ್ದು ಸರ್ಕಾರ ಮಾಡ್ತಾಯಿದ್ದಾರೆ. ಅದು ನಾವು ಅದಕ್ಕೆ ಈಗಾಗಲೇ ವಿರೋಧ ವ್ಯಕ್ತಪಡಿಸಿದ್ದೀವಿ. ಹಾಗೇನಾದರೂ ಮಾಡೋದೇ ಅಂದರೆ ಅದಕ್ಕೆ ಇಡೀ ತಾಲೂಕಿನ ರೈತರು, ಸಂಘ ಸಂಸ್ಥೆಗಳು ಇದಕ್ಕೆ ಯಾವುದೇ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇದಕ್ಕೆ ಹೋರಾಟ ಮಾಡ್ತೀವಿ ಅಂತ ನಾನು ಇದಕ್ಕೆ ಒಂದು ಸ್ಟೇಟ್ಮೆಂಟ್ ಮಾಡಿದ್ದೇನೆ.